ನಮಸ್ತೆ ಸ್ನೇಹಿತರೆ, ಈ ಸಂಕ್ರಾಂತಿ ಹಬ್ಬದಂದು ಯಾವ ಸಮಯ ಉತ್ತಮವಾಗಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ನಾವು ಸ್ನಾನವನ್ನು ಮಾಡಿದರೆ ಶುಭಕರ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೇನೆ. ಅಲ್ಲಿಯಕ್ಕಿಂತ ಮುಂಚೆ ಈ ಸಂಕ್ರಾಂತಿ ಹಬ್ಬದ ಮಹತ್ವವನ್ನು ತಿಳಿಯೋಣ. ಸಂಕ್ರಾಂತಿ ಹಬ್ಬವು ಹಿಂದೂ ಹಿಂದೂಗಳ ಮತ್ತು ವರ್ಷದ ಮೊದಲ ಹಬ್ಬವಾಗಿರುತ್ತದೆ. ಸೊ ಈ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಪೊಂಗಲ್, ಕಿಚಡಿ ಹಾಗೆ ಎಳ್ಳು ಬೆಲ್ಲ ಇತರ ಸಿಹಿ ತಿಂಡಿಗಳನ್ನು ಮಾಡಿ ಸವಿಯುವುದು ನಮ್ಮ ಹಿಂದೂಗಳ ಒಂದು ಸಂಪ್ರದಾಯವಾಗಿರುತ್ತದೆ. ಹಾಗೆ ಈ ಸಂಕ್ರಾಂತಿ ದಿನದಂದು ಕೆಲವು ಮೊಮ್ಮಕ್ಕಳಿಗೆ ಆ ಅಜ್ಜನವರು ಗಾಳಿಪಟವನ್ನು ಮಾಡಿಕೊಟ್ಟು ಆಕಾಶದಲ್ಲಿ ಬಣ್ಣ ಬಣ್ಣದ ಗಾಳಿಪಟವನ್ನು ಹಾರಿಸುವುದು ಕೂಡ ಒಂದು ರೀತಿಯ ಚಟುವಟಿಕೆ ಆಗಿರುತ್ತದೆ. ಈ ಸಂಕ್ರಾಂತಿ ಹಬ್ಬದಂದು ಎಲ್ಲರೂ ಕೆಂಡ ಹಾಯುವುದು, ಈ ರೀತಿಯಾಗಿ ಆ ಹೋರಿಗಳನ್ನು ಈ ರೀತಿಯಾಗಿ ಮಾಡ್ತಾರೆ. ಹಳ್ಳಿ ಕಡೆ ನೋಡಬಹುದು, ತುಂಬಾ ಸಂಭ್ರಮದಿಂದ ಈ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾರೆ. ಹಾಗೆ ಈ ಸಂಕ್ರಾಂತಿ ಹಬ್ಬದ ಶುಭ ಮುಹೂರ್ತ ಯಾವುದಪ್ಪ ಅಂತ ನೋಡೋದಾದರೆ, ಈ ಸಂಕ್ರಾಂತಿ ಹಬ್ಬದಂದು ನಾವು ನದಿ ಸ್ನಾನವನ್ನು ಮಾಡ್ತಾರೆ. ನದಿ ಆಗಲಿಲ್ಲ ಅಂದರೂ ಮನೆಯಲ್ಲೇ ಒಂದು ಶುಭ ಸ್ನಾನವನ್ನು ಶುದ್ಧ ನೀರಿನಲ್ಲಿ ಮಾಡಬೇಕು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಈ ಸ್ನಾನವನ್ನು ಮಾಡಬಹುದು. ಆದರೆ ಒಂದು ಮುಹೂರ್ತ ಅಂತ ಇರುತ್ತೆ. ಬೆಳಗ್ಗೆ ಒಂಬತ್ತು ಮೂರರಿಂದ ಹತ್ತು ನಲವತ್ತೆಂಟು ಈ ಸಮಯದವರೆಗೆ ಸ್ನಾನವನ್ನು ಮಾಡುವಂತಹ ಸಮಯವಾಗಿರುತ್ತದೆ. ಅದನ್ನು ಶುದ್ಧ ಎಳ್ಳನ್ನು ಹಚ್ಚಿ ಸ್ನಾನವನ್ನು ಮಾಡಬೇಕಾಗುತ್ತದೆ. ಈ ಎಳ್ಳನ್ನು ತಲೆ ಮೇಲೆ ಇಟ್ಕೊಂಡು ಅದನ್ನು ಪೌಡರಾಗಿ ಮಾಡಿಕೊಂಡು ಆ ಎಳ್ಳಿನ ಸ್ನಾನವನ್ನು ಮಾಡಿದರೆ ನಿಮ್ಮ ಎಲ್ಲ ಪಾಪಕರ್ಮಗಳನ್ನು ನಾಶ ಮಾಡಿ ನಿಮಗೆ ಒಳ್ಳೆಯ ಕರ್ಮಗಳನ್ನು ನೀಡುವಂತಹ ಗುಣ ಆ ಎಳ್ಳಿನಲ್ಲಿ ಇರುತ್ತದೆ. ಶನಿ ಮಹಾತ್ಮದ ಯಾವುದೇ ಒಂದು ದೋಷಗಳು ಕೂಡ ಈ ಎಳ್ಳಿನ ಸ್ನಾನ ಮಾಡುವುದರಿಂದ ಹೋಗುತ್ತದೆ. ಆಮೇಲೆ ನಂತರ ಏನು ಮಾಡಬೇಕಪ್ಪ ಅಂತ ಅಂದರೆ, ಸ್ನಾನವೆಲ್ಲ ಮಾಡಿದ ಮೇಲೆ ದೇವರಿಗೆ ನಮಸ್ಕರಿಸಿ ಪೂಜೆಯನ್ನು ಮಾಡಿ ದೇವರಿಗೆ ಒಂದು ಸಿಹಿ ಪದಾರ್ಥವನ್ನು ಮಾಡಿಟ್ಟು ನಂತರ ಗಾಯತ್ರಿ ಮಂತ್ರವನ್ನು ಹಾಗೆ ಗುರು ಮಂತ್ರವನ್ನು ಹೇಳುವುದರಿಂದ ನಮಗೆ ತುಂಬಾ ಲಾಭ ದೊರೆಯುತ್ತದೆ. ಸೊ ಈ ರೀತಿಯಾಗಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಿಸಬೇಕು. ಹಾಗೆ ಸಂಜೆ ಹೊತ್ತಾದರೂ ನಿಮಗೆ ಯಾವಾಗ ಅನುಕೂಲವಾಗುತ್ತೋ ಎಳ್ಳು ಬೆಲ್ಲವನ್ನು ಹಂಚಿ, ಎಲ್ಲರಿಗೂ ಎಳ್ಳು ಬೆಲ್ಲವನ್ನು ಹಂಚಿ ಖುಷಿ ಖುಷಿಯಾಗಿರಿ. ಹಾಗೆ ಎಲ್ಲರಿಗೂ ಶುಭ ಸಂಕ್ರಾಂತಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.